ಮಿಸ್ಸಸ್ ಅರ್ಜುನ್ ಭಾಗ ನಾಲ್ಕು. ಸೋಫಾದ ಮೇಲೆ ಕುಳಿತು ಶೂನ್ಯವನ್ನೇ ದಿಟ್ಟಿಸ್ತಿದ್ದ ದೀಕ್ಷಿತಾಳಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಅರ್ಜುನ್ ಅವಳನ್ನು ಗಮನಿಸ್ತಲೇ ಇದ್ದ. ಬೆಳಗ್ಗೆ ಎದ್ದಾಗಲೂ ಅವಳು ಅದೇ ಭಂಗಿಯಲ್ಲಿದ್ಲು, ಈಗಲೂ ಅದೇ ಸ್ಥಿತಿ. ಅರ್ಜುನ್ ತನ್ನ ಆಫೀಸ್ ಫೈಲನ್ನು ರೆಡಿ ಮಾಡಿಕೊಂಡು ಅವಳ ಮುಂದೆ ಬಂದು ನಿಂತರೂ ಅವಳು ಮಾತ್ರ ಯಾವುದೇ ಲೋಕದಲ್ಲೇ ಕಳೆದು ಹೋಗ್ಬಿಟ್ಟಿದ್ದಾಳೆ. ಅವಳ ಮೌನವನ್ನು ಕಂಡ ಅರ್ಜುನನಿಗೆ ಏನೋ ಅನ್ನಿಸ್ತು. ತನ್ನ ಗಂಟಲು ಸರಿಪಡಿಸ್ಕೊಂಡು ಅವಳಿಗೆ ತನ್ನ ಉಪಸ್ಥಿತಿಯ ಅರಿವನ್ನು ಮಾಡಿಕೊಟ್ಟ. ದೀಕ್ಷಿತಾ ಇದ್ದಕ್ಕಿದ್ದ ಹಾಗೆ ತನ್ನ ಆಲೋಚನೆಗಳಿಂದ ಹೊರಬಂದು ಅರ್ಜುನನನ್ನು ನೋಡಿ ಗಾಬರಿಯಿಂದ ಸೋಫಾದಿಂದ ಎದ್ದು ನಿಂತ್ಕೊಂಡ್ಬಿಟ್ಲು. ಶ್ ಕ್ಷಮಿಸಿ ಕ್ಷಮಿಸಿ ಮಾಮ, ನಾನು ಬೇರೆ ಏನೋ ಯೋಚನೆಯಲ್ಲಿದ್ದೆ. ಸಾರಿ, ನೀವು ಬಂದದ್ದು ನನಗೆ ತಿಳಿಲೇ ಇಲ್ಲ. ನೀವು ಹೊರಟು ಹೋಗ್ತಿದ್ದೀರಾ? ದೀಕ್ಷಿತಾ ತಡಬಡಾಯಿಸುತ್ತಾ ಕೇಳಿದ್ಲು. ಅರ್ಜುನ್ ಹುಬ್ಬು ಹೇರಿಸಿ ಅವಳನ್ನು ನೋಡಿದ. ಓಹೋ, ಹಾಗಾದರೆ ನೀನು ತುಂಬ ಚಿಂತಿತಳಾಗಿದ್ದೀಯಾ? ಅವನ ಧ್ವನಿಯಲ್ಲಿ ಲಘು ವ್ಯಂಗ್ಯವಿತ್ತು. ಕ್ಷಮಿಸಿ ಮಾಮ, ನಾನು ಮತ್ತೆ ಹೀಗೆ ವರ್ತಿಸೋದಿಲ್ಲ. ತಪ್ಪು ಮಾಡಿದ್ದ ಮಗುವಿನಂತೆ ಅವಳು ತನ್ನ ಕೈಬೆರಳುಗಳನ್ನು ಹಿಸುಕುತ್ತಿರುವುದನ್ನು ಕಂಡು ಅರ್ಜುನನ ತುಟಿ ಮೇಲೆ ಮೊದಲ ಬಾರಿಗೆ ಸಣ್ಣದಾದ ನಗು ಮಿಂಚಿ ಮರೆಯಾಯಿತು. ಆತ ಏನೂ ಹೇಳದೆ ಅವಳನ್ನು ದಾಟಿ ಮುಂದೆ ನಡೆದ. ದೀಕ್ಷಿತಾ ಅರಿಯದೆ ಅವನನ್ನು ಹಿಂಬಾಲಿಸಿದ್ಲು. ಇದ್ದಕ್ಕಿದ್ದಂತೆ ಅರ್ಜುನ್ ನಿಂತಾಗ ಹಿಂದೆಯೇ ಬರುತ್ತಿದ್ದ ದೀಕ್ಷಿತಾ ಅವನ ಬೆನ್ನಿಗೆ ಜೋರಾಗಿ ಡಿಕ್ಕಿ ಹೊಡೆದುಬಿಟ್ಲು. ಹಾ ಎಂದು ದೀಕ್ಷಿತಾ ಹಿಂದೆ ಸರಿದ್ಲು. ಆತ ಕೋಪಗೊಂಡಿರಬಹುದು ಎಂದು ಭಾವಿಸಿ ಅವಳು ಮತ್ತಷ್ಟು ಹೆದರಿದ್ಲು, ಭಯಗೊಂಡಿದ್ಲು. ಪರವಾಗಿಲ್ಲ, ದಯವಿಟ್ಟು ನಿನ್ನ ಈ ಕ್ಷಮೆಯಾಚನೆಯನ್ನು ಸ್ವಲ್ಪ ಹೊತ್ತು ಮುಂದೂಡಿ ಸುಮ್ಮನಿರಬಹುದೇ ಎಂದು ಅರ್ಜುನ್ ಕಟುವಾಗಿ ಹೇಳಿ ಮೆಟ್ಟಿಲುಗಳನ್ನು ಇಳಿದು ಇಳಿದು ಕೆಳಗೆ ನಡೆದ. ಮಾಮ ಎಂದು ದೀಕ್ಷಿತಾ ಹಿಂದೆಯೇ ಕೂಗುತ್ತಾ ಕೂಗುತ್ತಾ ಬರ್ತಾ ಇದ್ದಾಳೆ. ಅರ್ಜುನ್ ನಿಲ್ಲೇ ಇಲ್ಲ. ಮಾಮ, ಸ್ವಲ್ಪ ತಿನ್ಕೊಂಡು ಹೋಗಿ ಮಾಮ, ಬ್ರೇಕ್ಫಾಸ್ಟ್ ಮಾಡದೆ ಹೋಗಬೇಡಿ, ನಾನು ಬ್ರೇಕ್ಫಾಸ್ಟ್ ಆಲ್ರೆಡಿ ರೆಡಿ ಮಾಡಿದ್ದೀನಿ. ಅವಳ ಧ್ವನಿಯಲ್ಲಿ ಈ ಬಾರಿ ಸ್ವಲ್ಪ ಹಠ ಇತ್ತು. ಅರ್ಜುನ್ ತಿರುಗಿ ಗಡಿಯಾರವನ್ನು ನೋಡ್ತಾ ಇದ್ದಾನೆ. ನನಗೆ ತಡವಾಯಿತು ದೀಕ್ಷಿತಾ, ಊಟ ಮಾಡುವಾಗ ನನ್ನ ಮೇಲೆ ಕೋಪ ತೋರಿಸಬೇಡಿ ಮಾಮ, ದಯವಿಟ್ಟು ಸ್ವಲ್ಪ ಊಟ ಮಾಡು ಹೋಗಿ, ದೀಕ್ಷಿತಾ ಕಳಕಳಿಯಿಂದ ಕೇಳ್ಕೊಂಡ್ಲು. ಕೋಪ? ನನಗೆ ಯಾವ ಕೋಪ ಬಂತು? ಅರ್ಜುನನ ಮನಸ್ಸಿನಲ್ಲೇ ಅಂದುಕೊಂಡ್ರು ಅವಳ ಹಠಕ್ಕೆ ಸೋತು ಊಟದ ಮೇಜಿನ ಕಡೆಗೆ ನಡೆದ. ನಾನು ಊಟ ಮಾಡ್ತಿದ್ದೇನೆ, ದಯವಿಟ್ಟು ನನ್ನನ್ನು ಮಾಮ ಮಾಮ ಎಂದು ಕರೆಯುವುದನ್ನು ದಯವಿಟ್ಟು ನಿಲ್ಲಿಸಿಬಿಡು ಎಂದು ಗೊಣಗುತ್ತಾ ಕುಳಿತುಕೊಂಡ. ನಿರ್ಮಾಣ ಹಂತದಲ್ಲಿರುವಂತಹ ಸೈಟ್ನಲ್ಲಿ ಕೆಲಸಗಾರರ ನಡುವೆ ನಿಂತಿದ್ದಂತಹ ಅರ್ಜುನನ ಫೋನು ಕಂಪಿಸ್ತಾ ಇದ್ದೆ.
ಮನೆಗೆ ನೇಮಿಸಿದ್ದ ಬಾಡಿಗಾರ್ಡ್ನ ಕರೆ ಬಂತು. ಸರ್, ಅದು ಮೇಡಮ್ ಈಗಷ್ಟೇ ಮನೆಯಿಂದ ಹೊರಟರು. ಫೋನ್ನ ಆ ಕಡೆಯಿಂದ ಬಂದ ವರದಿ ಕೇಳಿ ಅರ್ಜುನನ ಹುಬ್ಬುಗಳು ಸುಕ್ಕುಗಟ್ಟಿಬಿಟ್ವು. ಈಗ ಈಕೆ ಎಲ್ಲಿಗೆ ಹೊರಟಿದ್ದಾಳೆ ಎಂದು ಯೋಚಿಸುತ್ತಾ ಅರ್ಜುನ್ ತನ್ನ ರಕ್ಷಕನಿಗೆ ಅವಳನ್ನು ಹಿಂಬಾಲಿಸಲು ಆದೇಶಿಸಿದ್ದ. ಆದರೆ ಸೈಟ್ನಿಂದ ತಕ್ಷಣ ಹೊರಡಲು ಅವನಿಗೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ತುಂಬ ತರಾತುರಿಯ ಕೆಲಸ. ಆ ಕೆಲಸದ ಒತ್ತಡ ನಡುವೆಯೂ ಅವನ ಮನಸ್ಸು ದೀಕ್ಷಿತಾಳ ಮೇಲೆಯೇ ಸುತ್ತಾ ಇದೆ. ಅತ್ತ ದೀಕ್ಷಿತಾ ಆಟೋ ಹತ್ತಿ ಕುಳಿತಿದ್ಲು. ಅಪ್ಪ ಆಸ್ಪತ್ರೆಗೆ ಬನ್ನಿ ಎಂದು ತನ್ನ ತಂದೆ ಅರುಣಾಚಲಂಗೆ ಫೋನ್ ಮಾಡಿ ತಿಳಿಸಿದ್ಲು. ಅಪ್ಪ ತಪಾಸಣೆಗೆ ಬರುವಂತೆ ಹೇಳಿದ್ರೂ ಅರ್ಜುನನಿಗೆ ತಿಳಿಸುವ ಮನಸ್ಸು ಅವಳಿಗಾಗಿರಲಿಲ್ಲ. ಅವನಿಗೆ ನನ್ನ ಬಗ್ಗೆ ಕಾಳಜಿ ಇಲ್ಲ ಎಂದ ಮೇಲೆ ಹೇಳಿ ಏನು ಪ್ರಯೋಜನ ಬಂತು? ಅವನ ಮನಸ್ಸನ್ನು ಹಾಳು ಮಾಡಿದ ಹಾಗಾಗುತ್ತೆ ಎಂದುಕೊಂಡು ಮೌನವಾಗೇ ಹೊರಟು ಹೋಗ್ತಾಳೆ. ಆಸ್ಪತ್ರೆಯ ಮುಂದೆ ಬಸ್ನಿಂದ ಇಳಿಯುತ್ತಿದ್ದಂತಹ ಅರುಣಾಚಲಂ ಓಡಿ ಬಂದು ಮಗಳನ್ನ ಬಿಗಿಯಾಗಿ ತಬ್ಬಿಕೊಳ್ತಾರೆ. ಹೇಗಿದ್ದೀಯ ಪುಟ್ಟ, ಇಷ್ಟೊಂದು ಯಾಕೆ ಓಡಾಡ್ತಿದ್ದೀಯಾ ಎಂದು ಮಗಳ ತಲೆ ಸವರಿ ಗದ್ದರಿಸಿದ್ರು. ನಾನು ಚೆನ್ನಾಗಿದ್ದೇನೆ ಅಪ್ಪ, ಅಮ್ಮ ಹೇಗಿದ್ದಾರೆ? ದೀಕ್ಷಿತಾಳ ಕಣ್ಣುಗಳಲ್ಲಿ ನಗು ಅರಳ್ತಾ ಇತ್ತು. ನಾವೆಲ್ಲ ಚೆನ್ನಾಗಿದ್ದೇವೆ. ಅರ್ಜುನ್ ಎಲ್ಲಿ? ಅವನು ಸಂತೋಷವಾಗಿದ್ದಾನಾ? ಯಾಕೆ ನಿನ್ನ ಜೊತೆ ಬರಲಿಲ್ವಾ? ಒಬ್ಬಳೇ ಬಂದಿದ್ಯಾ ಈ ಸ್ಥಿತಿಯಲ್ಲಿ? ಅಪ್ಪನ ಪ್ರಶ್ನೆಗೆ ದೀಕ್ಷಿತಾ ಸಣ್ಣಗೆ ಮುಗುಳ್ನಕ್ಕಳು. ಅವರಿಗೆ ತುಂಬ ಕೆಲಸ ಇತ್ತು ಅಪ್ಪ, ತುಂಬ ಅರ್ಜೆಂಟು, ಹಾಗಾಗಿ ಬೆಳ್ಳಂಬೆಳಗ್ಗೆನೆ ಹೊರಟು ಹೋದರು ಎಂದು ಸತ್ಯ ಮರೆಮಾಚಿ ಅಪ್ಪನನ್ನು ಒಳಗೆ ಕರೆದೊಯ್ದು. ಅಪ್ಪನ ಜೊತೆ ಇದ್ದಷ್ಟು ಹೊತ್ತು ಅವಳು ಎಲ್ಲವನ್ನ ಮರೆತು ಹೋಗಿದ್ಲು, ನಗ್ತಾ ಇದ್ಲು. ಆದರೆ ಮನೆಗೆ ಮರಳುವಾಗ ಮತ್ತೆ ಅದೇ ಆತಂಕ ಅವಳನ್ನು ಆವರಿಸಿತ್ತು. ರಾತ್ರಿ ಹನ್ನೊಂದು ಗಂಟೆ ಸೋಫಾದ ಮೇಲೆ ಕುಳಿತಿದ್ದ ಅರ್ಜುನನ ಮುಖದಲ್ಲಿ ಕೋಪ ತಾಂಡವವಾಡ್ತಿತ್ತು. ದೀಕ್ಷಿತಾ ಇನ್ನೂ ಮನೆಗೆ ಮರಳಲೇ ಇಲ್ಲ. ಹತ್ತು ಬಾರಿ ಕರೆ ಮಾಡಿದ್ರೂ ಅವಳು ರಿಸೀವ್ ಮಾಡಲೇ ಇಲ್ಲ. ದುರಹಂಕಾರಿ, ಮನೆಗೆ ಹೋಗುವುದಿದ್ರೆ ಹೇಳಿ ಹೋಗಬಾರ್ದೆ? ನನ್ನ ಬಗ್ಗೆ ಏನು ತಿಳ್ಕೊಂಡಿದ್ದಾಳೆ ಎಂದು ಮುಷ್ಟಿ ಬಿಗಿದು ಹಿಡಿದುಕೊಂಡ. ಅವನು ಸುಭದ್ರಾಳನ್ನ ಪ್ರೀತಿಸುತ್ತಿರುವುದು ನಿಜವಿರಬಹುದು. ಆದರೆ ಹೆಂಡತಿಯಾಗಿ ದೀಕ್ಷಿತಾಳ ಮೇಲೆ ಅವನಿಗೆ ಈಗ ಒಂದು ವಿಚಿತ್ರವಾದ ಒಂದು ಹಕ್ಕಿನ ಭಾವನೆ ಮೂಡ್ತಾ ಇದೆ. ತಾನು ಅವಳ ಗಂಡ, ನನಗೆ ತಿಳಿಸದೆ ಆಕೆ ಏನು ಮಾಡಬಾರದು ಅನ್ನೋ ಒಂದು ಭಾವನೆ. ಬಾಗಿಲಲ್ಲಿ ಹೆಜ್ಜೆ ಸದ್ದು ಕೇಳಿದೊಡನೆ ಅರ್ಜುನ್ ಸಿಂಹದಂತೆ ಇದ್ದ. ಆದರೆ ದೀಕ್ಷಿತಾಳ ಜೊತೆ ತನ್ನ ತಂದೆ ಕಾರ್ತಿಕೇಯನು ಇರುವುದನ್ನು ನೋಡಿ ಅವನ ಕೋಪ ಒಂದು ಕ್ಷಣ ತಣ್ಣಗಾಯಿತು. ತಂದೆ ಬರುವ ವಿಷಯವನ್ನೇ ಅವನು ಮರೆತುಬಿಟ್ಟಿದ್ದ. ಕ್ಷಮಿಸಿ ಅಪ್ಪ. ಮುಜುಗರದಿಂದ ಅಪ್ಪನನ್ನು ಅಪ್ಕೊಂಡ. ಪರವಾಗಿಲ್ಲ ಅರ್ಜುನ್. ಕಾರ್ತಿಕೇಯನ್ ನಗು ನಗುತ್ತಾ ಮನೆಯ ಅವರನ್ನು ಸವರಿದ್ರು. ದೀಕ್ಷಿ, ಅರ್ಜುನ್ ಎಲ್ಲಿ, ದೀಕ್ಷಿ ಎಲ್ಲಿ ಅಂತ ಅರ್ಜುನ ಕೇಳಿದ್ರು. ಅರ್ಜುನ್ ಮುಖ ಮುಸುಕಾಯಿತು. ದೀಕ್ಷಿತಾ ಬಾಗಿಲಲ್ಲಿ ನಿಂತು, ನೀವು ಯಾವಾಗ ಬಂದ್ರಿ ಮಾಮ? ಕ್ಷಮಿಸಿ, ನನ್ನ ತಂದೆ ಕೂಡ ಮನೆಗೆ ಹೋಗಿದ್ರು. ನೀವು ಊಟ ಮಾಡಿದ್ದೀರಾ ಎಂದು ಕಾರ್ತಿಕೇಯನ್ ಅವರನ್ನು ವಿಚಾರಿಸಿದ್ಲು.
ಕಾರ್ತಿಕೇಯನ್ ತನ್ನ ಸೊಸೆ ಅಂದರೆ ಮಗಳನ್ನು ನೋಡಿ ಸಂಭ್ರಮಿಸಿದ್ರು. ನಾನು ಈಗಷ್ಟೇ ಬಂದೆ ಪುಟ್ಟ, ಊಟ ಆಯ್ತಾ? ಅರ್ಜುನ್ ನೀನು ತಿಂದಿಯಾ? ಅರ್ಜುನ್ ತಲೆ ಅಲ್ಲಾಡಿಸ್ತಾ ಕಾರ್ತಿಕೇಯನ್ ಅವರ ಪಾಡಿಗೆ ಅವರು ವಿಶ್ರಾಂತಿ ಪಡೆಯೋಕೆ ಅಂತ ಹೇಳಿ ಕೋಣೆಗೆ ಹೋಗ್ತಾರೆ. ಅರ್ಜುನ್ ತನ್ನ ರೂಮಿನ ಕಡೆಗೆ ನಡೆದ. ಮೆಟ್ಟಿಲು ಹತ್ತುತ್ತಿದ್ದಾಗ ದೀಕ್ಷಿತಾ ಮೆಲ್ಲನೆ ಕೇಳಿದ್ಲು, ನೀವು ಊಟ ಮಾಡಿದ್ರ ಮಾಮ ಅಂತ. ಇಲ್ಲ, ನಾನು ತಿನ್ನಲ್ಲ ಅಂತ ಹೇಳಿದಾಗೂ ನೀನು ಯಾಕೆ ಊಟ ಕೊಟ್ಟೆ? ಈಗ ಬಂದು ಕಾಳಜಿ ವಹಿಸೋಳಂತೆ ನಾಟಕ ಮಾಡಬೇಡ. ಹೊರಗೆ ಹೋಗುವಾಗ ಒಂದು ಫೋನ್ ಮಾಡಿ ಹೇಳುವ ಕನಿಷ್ಠ ಜ್ಞಾನ ಇಲ್ವಾ ನಿನಗೆ? ಅರ್ಜುನ್ ಉಸಿರಿನ ಕೆಳಗೆ ಗೊಣಗುತ್ತಾ ಕೋಪದಿಂದ ರೂಮಿಗೆ ತನ್ನ ಪಾಡಿಗೆ ತಾನು ಹೊರಟು ಹೋದ. ದೀಕ್ಷಿತಾ ಅಲ್ಲಿಯೇ ಕಕ್ಕಾಬಿಕ್ಕಿಯಾಗಿ ನಿಂತು ತಕ್ಷಣ ಇವರಿಗೆ ಖಂಡಿತ ಹಸಿವಾಗಿರುತ್ತೆ ಎಂದುಕೊಂಡು ಅವಳು ಊಟದ ತಟ್ಟೆಯೊಂದಿಗೆ ಅರ್ಜುನನ ಕೋಣೆಗೆ ಹೋದ್ಲು. ಅರ್ಜುನ್ ಲ್ಯಾಪ್ಟಾಪ್ನ ಮುಂದೆ ಕುಳಿತಿದ್ದ. ಮಾಮ ಊಟ. ತಟ್ಟೆಯನ್ನು ಮೇಜಿನ ಮೇಲಿಟ್ಲು. ನನಗೆ ಹಸಿವಿಲ್ಲ, ತಗೊಂಡು ಹೋಗ್ತಾರೋ ಆತ ತಲೆ ಎತ್ತದೆ ಹೇಳಿದ್ದ. ರಾತ್ರಿ ಊಟ ಮಾಡದೆ ಮಲಗಬಾರ್ದು ಮಾಮ, ಸ್ವಲ್ಪ ತಿನ್ನಿ. ದೀಕ್ಷಿತಾ ಹಠ ಬಿಡಲಿಲ್ಲ. ಶ್, ನನಗೆ ಬೇಡ ಅಂದಮೇಲೆ ಬೇಡ, ತಗೊಂಡು ಹೋಗ್ತಾ ಇರೋ. ಯಾಕೆ ಮಾಮ ಇಷ್ಟೊಂದು ಕೋಪ? ಅರ್ಜುನ್ ಲ್ಯಾಪ್ಟಾಪ್ ಮುಚ್ಚಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ದ. ನಾನು ಯಾಕೆ ಕೋಪಗೊಳ್ಬೇಕು? ನೀನು ನನಗೆ ಯಾರು? ನಿನಗೆ ಕೋಪ ತೋರಿಸುವ ಹಕ್ಕಾದರೂ ನನಗಿದೆಯೇ? ನಿನ್ನ ಮಾತು ನನ್ನ ನಡುವೆ ಏನಿದೆ? ಅವನ ಮಾತುಗಳು ದೀಕ್ಷಿತಾಳ ಮುಖವನ್ನು ಬಿಳಿಚುವಂತೆ ಮಾಡಿಬಿಟ್ವು. ಪ್ರತಿ ಬಾರಿಯೂ ಹೀಗೆ ಚುಚ್ಚುತ್ತಾನಲ್ಲ ಅಂತ ಅನ್ನಿಸ್ತು. ದೀಕ್ಷಿತಾ ಕಣ್ಣೀರು ತಡೆಯುತ್ತಾ ಹಿಂದಕ್ಕೆ ತಿರುಗಿದ್ಲು. ಅರ್ಜುನ್ ಮೆಲ್ಲಗೆ ಕೇಳಿದ್ದ, ಸರಿ, ಇವತ್ತು ಬೆಳಗ್ಗೆ ನೀನು ಎಲ್ಲಿಗೋಗಿದ್ದೆ? ಆಸ್ಪತ್ರೆಗೆ. ಯಾಕೆ? ರೆಗ್ಯುಲರ್ ಚೆಕಪ್ ಇತ್ತು. ನನಗ್ಯಾಕೆ ಹೇಳಲಿಲ್ಲ? ದೀಕ್ಷಿತಾ ಅವನ ಕಡೆ ತಿರುಗಿ ನೇರವಾಗಿ ಹೇಳಿದ್ಲು. ನೀವು ನನ್ನನ್ನು ಗಮನಿಸುವುದೇ ಇಲ್ವಲ್ಲ ಮಾಮ. ಹೇಳಿ ಏನು ಪ್ರಯೋಜನ? ನಿಮ್ಮ ಸಮಯ ವ್ಯರ್ಥ ಅಷ್ಟೇ. ಅರ್ಜುನ್ ಅವಳನ್ನು ದಿಟ್ಟಿಸಿ ನೋಡಿದ. ಹಾಗಾದರೆ ನನ್ನ ನಂಬರ್ ಬ್ಲಾಕ್ ಮಾಡಿದ್ದೀಯಾ? ನಾನು ಅಷ್ಟೊಂದು ಸಲ ಕರೆ ಮಾಡಿದರೂ ಯಾಕೆ ನೀನು ನನ್ನ ಫೋನನ್ನೇ ಎತ್ತಲಿಲ್ಲ? ಕ್ಷಮಿಸಿ ಮಾಮ, ಸೈಲೆಂಟ್ ಆಗಿತ್ತು. ದೀಕ್ಷಿತಾ ತಲೆ ತಗ್ಗಿಸಿದ್ಲು. ಅರ್ಜುನ್ ಒಂದು ಕ್ಷಣ ಸುಮ್ಮನಾದ. ಅವನಿಗೆ ಯಾಕೋ ಗೊತ್ತಿಲ್ಲ, ವಿಕ್ರಾಂತ್ನಿಂದ ತನ್ನ ಹೆಂಡತಿಗೆ ಅಪಾಯವಾಗಬಹುದು ಅನ್ನೋ ಒಂದು ಕಾಳಜಿ ಇತ್ತು. ಇನ್ನೊಮ್ಮೆ ಹೀಗೆ ಮಾಡಬೇಡ ದೀಕ್ಷಿತಾ, ನಿನಗೆ ಗೊತ್ತು ಪರಿಸ್ಥಿತಿ ಸರಿ ಇಲ್ಲ ಅಂತ. ಅದಕ್ಕೆ ನೀವು ಇದ್ದೀರಲ್ಲ ಅರ್ಜುನ್ ಮಾಮ. ಅವಳ ಮಾತಿನಲ್ಲಿದ್ದ ಲಘುನಗು ಅವನ ಲೋ ಕೋಪವನ್ನು ತಣ್ಣಗಾಗಿಸ್ತು. ಸರಿ, ಊಟ ತೆಗೆದುಕೋ, ನೀನೇ ನನಗೆ ತಿನ್ನಿಸು. ಅರ್ಜುನ್ ಇದ್ದಕ್ಕಿದ್ದಂತೆ ಹೇಳಿದಾಗ ದೀಕ್ಷಿತಾ ಗಾಬರಿಯಿಂದ ಕಣ್ಣನ್ನು ಅರಳಿಸಿದ್ಲು. ನಾನು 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 ಹೇಗೆ ಮಾಮ? ಹೇಗಂದರೆ ನೀನು ನನ್ನ ಹೆಂಡತಿ ಅಲ್ವಾ? ಅವನ ತುಟಿಗಳಲ್ಲಿ ಕಿಡಿಗೇಡಿ ನಗು ಇತ್ತು. ದೀಕ್ಷಿತಾಳ ಮನಸ್ಸು ಒಂದು ಕ್ಷಣ ತಬ್ಬಿಬ್ಬಾಯಿತು. ಅವಳು ತಟ್ಟೆ ಹಿಡಿದು ಅವನ ಬಳಿ ಹೋದ್ಲು. ಅರ್ಜುನ್ ಮೌನವಾಗಿ ಅವಳು ತಿನ್ನಿಸುವುದನ್ನು ಆನಂದಿಸಿದ್ದ. ಕೆಲಸ ಮುಗಿಸಿ ಅವನು ಸೋಫಾದ ಮೇಲೆ ಕುಳಿತುಕೊಂಡ.
ನೀನು ಮಲಗುವುದಿಲ್ಲವೇ ಮಾಮ? ದೀಕ್ಷಿತಾ ಕೇಳಿದ್ಲು. ನನಗೆ ಕೆಲಸ ಇದೆ, ನೀನು ಹಾಸಿಗೆ ಮೇಲೆ ಹೋಗಿ ಮಲಗು ಎಂದ. ಅರ್ಜುನ್ ಕಣ್ಣುಗಳು ಮತ್ತೆ ಲ್ಯಾಪ್ಟಾಪ್ ಮೇಲೆ ನೆಟ್ಟವು. ದೀಕ್ಷಿತಾ ಸದ್ದಿಲ್ಲದೆ ಹಾಸಿಗೆಯ ಮೇಲೆ ಪ್ರಥಮ ಬಾರಿಗೆ ಮಲಗಿದ್ಲು. ಕಣ್ಣು ಮುಚ್ಚಿದ್ರೂ ಅವಳಿಗೆ ನಿದ್ದೆ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ತನ್ನ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಮಲಗಿದ್ದ ಅವಳನ್ನು ಅರ್ಜುನ್ ರೆಪ್ಪೆ ಬಡಿಯದೆ ನೋಡ್ತಿದ್ದ. ಅವನ ಮನಸ್ಸಿನಲ್ಲಿ ಏನೋ ಒಂದು ಹೊಸ ಬದಲಾವಣೆ ಗಾಳಿ ಬೀಸ್ತಾ ಇತ್ತು. ಅವಳನ್ನೇ ನೋಡುತ್ತಾ ಆ ರಾತ್ರಿ ಕಳೆದೇ ಬಿಟ್ಟಿದ್ದ. ಮುಂಜಾನೆ ಬೆಳ್ಳಂಬೆಳಗ್ಗೆ ತನ್ನ ತಂದೆಯನ್ನ ಹೋಗಲು ಬಿಡುವ ಬದಲು ಅವರ ಜೊತೆ ನಗುತ್ತಾ ಹರಟೆ ಹೊಡಿತಿದ್ದಾಳೆ ಈ ದೀಕ್ಷಿತಾ. ಆ ದೀಕ್ಷಿತಾಳನ್ನ ಕಂಡಾಗ ಅರ್ಜುನನಿಗೆ ಎಲ್ಲಿಲ್ಲದ ಕೋಪ ಉಕ್ಕಿ ಉಕ್ಕಿ ಬರ್ತಾ ಇದೆ. ಆ ಬಾಲಿಶ ಕೋಪ ಅವನ ಮುಖದಲ್ಲಿ ಎದ್ದು ಕಾಣ್ತಾ ಇದೆ. ಅವನು ಮೆಟ್ಟಿಲಿಳಿದು ಕೆಳಗೆ ಬರುವವರೆಗೂ ಅವಳು ಅವನನ್ನ ಗಮನಿಸಲೇ ಇಲ್ಲ. ಇಲ್ಲ, ಊಟದ ಮೇಜಿನ ಬಳಿ ಬಂದಾಗಲೂ ಅವಳು ತಂದೆಯ ಜೊತೆ ಮಾತನಾಡುವುದರಲ್ಲೇ ಮಗ್ನಳಾಗಿದ್ಲು. ಅವಳಿಗೆ ತನ್ನ ಅಪ್ಪನೇ ಮುಖ್ಯವಾಗಿ ಹೋದರೂ ನಾನು ಇಲ್ಲಿ ನಿಂತಿದ್ದೇನೆ ಅಂತ ಗೊತ್ತಿದ್ರೂ ನನ್ನತ್ತ ನೋಡುತ್ತಿಲ್ಲ. ಎಂತಹ ಅವಮಾನ ಗುರು ಇದು ಅಂತ ಅರ್ಜುನ್ ಮನಸ್ಸಿನಲ್ಲೇ ಕುದೀತಿದ್ದ. ಹ್ಮ್ ಮಗನ ಮುಖಭಾವವನ್ನು ಗಮನಿಸ್ತಿದ್ದ ಕಾರ್ತಿಕೇಯನು ಮೆಲ್ಲನೆ ನಕ್ಕು, ದೀಕ್ಷಮ್ಮ, ಅರ್ಜುನ್ ಹೊರಟಿದ್ದಾನೆ, ಅವನನ್ನು ಬೀಳ್ಕೊಡು ಅಂದರು. ಆಗ ದೀಕ್ಷಿತಾಳಿಗೆ ಗಂಡನ ನೆನಪು ಅನ್ನೋದು ಆಗಾಗುತ್ತೆ. ಅವಳು ಗಡಿಬಿಡಿಯಿಂದ ಬಾಗಿಲ ಬಳಿ ಓಡಿ ಬಂದು ಅರ್ಜುನ್ ಆಗಲೇ ಕಾರನ್ನು ಹತ್ತಲು ಹೋಗ್ತಾ ಇದ್ದಾನೆ. ಕ್ಷಮಿಸಿ ಮಾಮ, ಅಪ್ಪನ ಜೊತೆ ಮಾತನಾಡುವ ದಾಟಿಯಲ್ಲಿ ನಿಮ್ಮನ್ನು ಗಮನಿಸಲೇ ಇಲ್ಲ. ಅಪ್ಪ ಅಪರೂಪಕ್ಕೆ ಬಂದಿದ್ರಲ್ವಾ ಅಂತ ಹೇಳ್ಬಿಟ್ಲು. ಅರ್ಜುನ್ ಅವಳತ್ತ ಒಂದು ಕಟುವಾದ ನೋಟ ಬೀರಿ ಏನೂ ಹೇಳದೆ ಕಾರು ಹತ್ತಿ ಕುಳಿತ. ಅವನು ಕಾರು ಸ್ಟಾರ್ಟ್ ಮಾಡಿದಾಗ ದೀಕ್ಷಿತಾ ಅವನ ಕಿಟಕಿಯ ಬಳಿ ಬಂದು ಕೈ ಹಿಡಿದ್ಲು. ಆತ ಗಾಡಿ ನಿಲ್ಲಿಸಿ ಅವಳನ್ನು ನೋಡಿದ. ಯಾಕೆ ಮಾಮ ಇಷ್ಟೊಂದು ಕೋಪ? ಅವಳು ಮೃದುವಾಗಿ ಕೇಳಿದ್ಲು. ಅರ್ಜುನ್ ಏನೂ ಹೇಳದೆ ತಲೆ ಅಲ್ಲಾಡಿಸ್ದ. ಸಣ್ಣದಾಗಿ ಮುಗುಳ್ನಕ್ಕು ಅವಳ ಕೈಯನ್ನ ಮೆಲ್ಲನೆ ಒತ್ತಿ ಬರುತ್ತೇನೆ ಎಂಬಂತೆ ವಿದಾಯ ಹೇಳಿ ಕಾರನ್ನ ಚಲಾಯಿಸ್ದ. ಆ ಒಂದು ಸಣ್ಣ ಸ್ಪರ್ಶ ಮತ್ತು ನಗು ದೀಕ್ಷಿತಾಳ ಇಡೀ ದಿನವನ್ನೇ ಪ್ರಕಾಶಮಾನವಾಗಿಸ್ತು. ಶಟ್ ಶಟ್ ಈಡಿಯಟ್ಸ್. ಕಚೇರಿಯ ಗಾಜಿನ ಮೇಜಿನ ಮೇಲಿದ್ದ ಟಚ್ ಸ್ಕ್ರೀನ್ ಕಂಪ್ಯೂಟರ್ ಅರ್ಜುನನ ಹೊಡೆತಕ್ಕೆ ಚೂರು ಚೂರಾಗಿ ಹೋಯಿತು. ಅರುಣ್ಗೆ ಒಂದು ಕ್ಷಣ ಉಸಿರು ನಿಂತಂತಾಯಿತು. ಕೋಪದಿಂದ ಅತ್ತಿತ್ತ ಓಡಾಡ್ತಿದ್ದಾಗ ಅರ್ಜುನನ ಮುಂದೆ ಹೋಗಿ ಮಾತನಾಡಲು ಆತ ಹೆದರುತ್ತಿದ್ದ. ಇದು ಹೇಗೆ ಸಾಧ್ಯವಾಯಿತು ಅರುಣ್? ಅರ್ಜುನನ ಧ್ವನಿ ಗಡುಸಾಗಿಯೇ ಇತ್ತು. ಸರ್, ಪ್ರಾಜೆಕ್ಟ್ ಸೆಕ್ಯೂರಿಟಿ ತುಂಬ ಸ್ಟ್ರಾಂಗ್ ಇತ್ತು, ಆದರೂ ಯಾರೋ ಡೇಟಾ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಅರುಣ್ ನಡುಗುವ ಧ್ವನಿಯಲ್ಲಿ ಉತ್ತರಿಸ್ದ. ಯಾರು ಅಂತ ಗೊತ್ತಾ? ಅರ್ಜುನ್ ಗರ್ಜಿಸ್ದ. ಅರುಣ್ ಮೌನವಾಗಿ ತಲೆ ತಗ್ಗಿಸಿದಾಗ ಹೊರಗೆ ಹೋಗು ಅಂತ ಹೇಳಿ ಅರ್ಜುನ್ ಮತ್ತೊಮ್ಮೆ ಜೋರಾಗಿ ಕೂಗ್ದ.
ಆಸ್ಟ್ರೇಲಿಯಾದಲ್ಲಿ ನಿರ್ಮಾಣವಾಗಬೇಕಾಗಿದ್ದಂತಹ ಇನ್ನೂರು ಕೋಟಿ ರೂಪಾಯಿ ಮೊತ್ತದ ಹೋಟೆಲ್ ಯೋಜನೆಯ ಎಲ್ಲ ದಾಖಲೆಗಳು, ಬ್ಲೂ ಪ್ರಿಂಟ್ ಮತ್ತು ರಹಸ್ಯ ಮಾಹಿತಿಗಳು ಈಗ ಹ್ಯಾಕ್ ಆಗಿದ್ವು. ಇದು ಕೇವಲ ಹಣದ ವಿಷಯವಾಗಿರಲಿಲ್ಲ, ಕಂಪನಿಯ ಮರ್ಯಾದೆಯ ಪ್ರಶ್ನೆಯೂ ಕೂಡ ಆಗಿತ್ತು. ಅರುಣಾಚಲಂ ಅವರು ನಂಬಿಕೆ ಇಟ್ಟ ವಹಿಸಿಕೊಟ್ಟ ನಂಬಿಕೆಯಿಂದ ವಹಿಸಿಕೊಟ್ಟ ಜವಾಬ್ದಾರಿಯನ್ನ ತಾನು ಕಾಪಾಡಿಕೊಳ್ಳಿಲ್ವಲ್ಲ ಎಂಬ ನೋವು ಅರ್ಜುನನ ಒಂದು ಕ್ಷಣ ಸುಡ್ತಾ ಇತ್ತು. ಆಹಾ ಯಾದವ್ ಅರ್ಜುನ್, ನೀನು ನನ್ನ ಜೊತೆ ಡಿಕ್ಕಿ ಹೊಡೆಯಲು ಬಂದಿಯಲ್ವೇ? ವಿನಾಯಕ್ ಮಹಾದೇವ್ ಅವರು ಅಟ್ಟಹಾಸದ ನಗು ಆ ಕೋಣೆಯಲ್ಲಿ ಪ್ರತಿಧ್ವನಿಸ್ತಾ ಇತ್ತು. ಅವನ ಪಕ್ಕದಲ್ಲಿ ಕುಳಿತಿದ್ದವನು ಬೇರೆ ಯಾರೂ ಅಲ್ಲ, ಅರ್ಜುನನ ನಂಬಿಕಸ್ಥ ಜನರಲ್ ಮ್ಯಾನೇಜರ್ ವಿನೋದ್. ವಿನೋದ್ ಅವನಿಗೆ ಸ್ವಲ್ಪವೂ ಕೂಡ ಅನುಮಾನ ಬರಲಿಲ್ವಲ್ಲ? ವಿನಾಯಕ್ ಕೇಳ್ತಾ ಇದ್ದಾನೆ. ಇಲ್ಲ ವಿ ಎಂ, ಅವನ ನಂಬಿಕೆ ಗಳಿಸಲು ನನಗೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು, ಹಾಗೆ ತುಂಬ ಸಮಯನೂ ಹಿಡೀತು. ಆದರೆ ಸರಿಯಾದ ಸಮಯಕ್ಕೆ ಹೇಟ್ ಕೊಟ್ಟಿದ್ದೀನಿ ನೋಡಿ ಎಂದು ವಿನೋದ್ ಕುತಂತ್ರದ ನಗುವನ್ನು ಬೀರ್ತಾನೆ. ಈ ಡೇಟಾ ಏನಾದರೂ ಹೊರಬಂದರೆ ಅರ್ಜುನನ ಕಂಪನಿ ನೆಲಸಮವಾಗುವುದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಚೆನ್ನಾಗಿ ಮಾಡಿದೀಯ ವಿನೋದ್ ಎಂದು ವಿನಾಯಕ್ ಅವನಿಗೆ ಚೆಕ್ ಒಂದನ್ನು ನೀಡಿದ್ದ. ಅರ್ಜುನ್ ಕಾರ್ನಲ್ಲೇ ಕುಳಿತು ಸ್ಟೇರಿಂಗ್ ವೀಲನ್ನು ಸೆಟ್ಟಿಂಗ್ ಮೇಲೆ ಕೈ ಇಟ್ಟು ಆಲೋಚನೆಯಲ್ಲಿ ಮುಳುಗ್ದ. ತನ್ನ ವೃತ್ತಿ ಜೀವನದಲ್ಲಿ ಇಂತಹ ಸಂಕಷ್ಟಕ್ಕೆ ಆತ ಎಂದಿಯೂ ಕೂಡ ಸಿಲುಕೇ ಇರಲಿಲ್ಲ. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಎಂಬುದು ಅವನಿಗೆ ತಿಳಿತಾ ಇರಲಿಲ್ಲ. ಆಗಲೇ ಸುಭದ್ರಾಳಿಗೆ ಕರೆ ಅನ್ನೋದು ಬರುತ್ತೆ. ಏನಾಗಿದೆ ಅರ್ಜುನ್ ಅಂತ. ನಾನು ಆಫೀಸಿಗೆ ಬಂದಿದ್ದೆ, ನೀನು ಅಲ್ಲಿರಲಿಲ್ಲ, ಏನಾದರೂ ಸಮಸ್ಯೆ ಆಯ್ತಾ ಅರ್ಜುನ್? ಸುಭದ್ರ ಆತಂಕದಿಂದಲೇ ಕೇಳಿದ್ಲು. ಏನಿಲ್ಲ ಸುಭದ್ರ, don't worry, ಬಾಯ್ ಅಂತ ಹೇಳಿ ಅರ್ಜುನ್ ನೆಕ್ಸ್ಟ್ ಯಾವುದೇ ಮಾತನ್ನು ಕೂಡ ಹೇಳದೆ ಕರೆಯನ್ನು ಕಟ್ ಮಾಡಿದ. ಅವನಿಗೆ ಅವನಿಗೆ ಈಗ ಯಾರ ಜೊತೆನೂ ಮಾತನಾಡುವ ಮನಸ್ಥಿತಿ ಇರಲಿಲ್ಲ. ಅರುಣ್ ಪದೇ ಪದೇ ಮಾಡ್ತಿದ್ದ ಕರೆಯನ್ನು ಆತ ನಿರ್ಲಕ್ಷಿಸಿದ. ಕೋಪವನ್ನು ತಣ್ಣಗಾಗಿಸಿಕೊಳ್ಳಲು ಆತ ನೇರವಾಗಿ ಮನೆಗೇನೆ ಹೋದ. ಮನೆಯಲ್ಲಿ ಕಾರ್ತಿಕೇಯನ್ ಮತ್ತು ದೀಕ್ಷಿತಾ ಅಜಾರದಲ್ಲಿ ಕುಳಿತಿದ್ರು. ಅರ್ಜುನ್ ಮನೆಗೆ ಬಂದವನೇ ಯಾರನ್ನೂ ಗಮನಿಸದೆ ಕೆಳಮಹಡಿಯ ತನ್ನ ಆಫೀಸ್ ರೂಮನ್ನು ಪ್ರವೇಶಿಸಿ ಬಾಗಿಲನ್ನು ಪಟ್ ಅಂತ ಹಾಕೊಂಡ್ಬಿಟ್ಟ. ಅವನ ಮುಖದಲ್ಲಿದ್ದ ಆ ತೀವ್ರವಾದ ಕೋಪ ಮತ್ತು ಆತಂಕವನ್ನು ಕಂಡ ದೀಕ್ಷಿತಾ ಗಾಬರಿ ಆಗ್ಬಿಟ್ಲು. ದೀಕ್ಷಿಮಾ, ನೀನು ಹೋಗಿ ಏನಾಗಿದೆ ಅಂತ ನೋಡು ಎಂದು ಕಾರ್ತಿಕೇಯನ್ ಧೈರ್ಯ ತುಂಬಿ ಹೋಗಿ ಕೇಳು ಅಂತ ಹೇಳಿ ಕಳಿಸಿದ್ರು. ಬೇಡ ಮಾಮ, ಕೆಲಸದ ಸಮಯದಲ್ಲಿ ಹೋದರೆ ಅವರಿಗೆ ಕೋಪ ಬರುತ್ತೆ ಅಂದ್ಲು ದೀಕ್ಷಿತಾ. ಹೋಗು ಮಗಳೇ, ನನ್ನ ಮಗ ನಿನ್ನನ್ನು ಗದರಿಸೋದಿಲ್ಲ, ಯಾಕಂದ್ರೆ ನೀನು ಅವನ ಹೆಂಡತಿ, ನಿನಗೆ ಎಲ್ಲ ಗೊತ್ತಾಗಬೇಕು ಎಂದು ಕಾರ್ತಿಕೇಯನ್ ಒತ್ತಾಯಿಸಿದಾಗ ದೀಕ್ಷಿತಾ ಮೆಲ್ಲನೆ ಎದ್ದು ಅರ್ಜುನನ ರೂಮಿಗೆ ಅರ್ಜುನನ ರೂಮಿನ ಕಡೆಗೆ ಹೋದ್ಲು.
ಬಾಗಿಲು ತೆರೆದ ಒಳಗೆ ಹೋದಾಗ ಅರ್ಜುನ್ ಕಣ್ಣು ಮುಚ್ಚಿ ಕುರ್ಚಿಯ ಮೇಲೆ ಹೊರಗಿದ್ದ. ಮೇಜಿನ ಮೇಲೆ ಫೈಲ್ಗಳು ಹರಡಿಕೊಂಡಿದ್ವು. ಅವಳು ಒಳಗೆ ಬಂದಿದ್ದನ್ನು ಗಮನಿಸಿದ ಅರ್ಜುನ್ ಕಣ್ಣು ತೆರೆಯದೆಯೇ ಕೇಳಿದ್ದ, ನೀನು ಇಲ್ಲಿ ಏನು ಮಾಡ್ತಿದ್ದೀಯಾ? ನೀವು ತುಂಬ ಟೆನ್ಷನ್ ಆಗಿದ್ದೀರಿ ಮಾಮ, ನಾನು ಏನಾದರೂ ಸಹಾಯ ಮಾಡಲಾ ಅಂತ ಅವಳು ಮೆಲ್ಲನೆ ಕೇಳಿದ್ಲು. ಅರ್ಜುನ್ ಕಣ್ಣು ತೆರೆದು ಅವಳನ್ನು ಸಿಟ್ಟಿನಿಂದ ನೋಡ್ದ. ಒಂದೇ ಸಲ ಸುಟ್ಟು ಹಾಕಿಬಿಡೋಷ್ಟು ಕೋಪ ಅವನ ಕಣ್ಣಲ್ಲಿತ್ತು. ನೀನು ಏನು ಸಹಾಯ ಮಾಡ್ತೀಯಾ? ನಮ್ಮ ಮುಂದಿನ ತಿಂಗಳ ಬಿಗ್ ಪ್ರಾಜೆಕ್ಟ್ ಡೇಟಾವನ್ನು ಯಾರೋ ಹ್ಯಾಕ್ ಮಾಡಿಬಿಕ್ಕಿದ್ದಾರೆ. ಅದರ ಬ್ಲೂ ಪ್ರಿಂಟ್, ಅಕೌಂಟ್ಸ್ ಎಲ್ಲವನ್ನ ಕದ್ದಿದ್ದಾರೆ. ಈಗ ಹೋಗಿ ನನಗೆ ತೊಂದರೆ ಕೊಡಬೇಡ, ದಯವಿಟ್ಟು ಹೊರಟು ಹೋಗು ಎಂದು ಕಿರಿಕಿರಿಗೊಂಡವನಂತೆ ಜೋರಾಗಿ ಕಿರುಚಿದ. ದೀಕ್ಷಿತ ಆಘಾತಕ್ಕೊಳಗಾದರೂ ಧೈರ್ಯವನ್ನು ಕಳೆದುಕೊಳ್ಳಿಲ್ಲ. ಮಾಮ, ಒಂದು ವಿಷಯ ಹೇಳಲೇ? ಈ ಹ್ಯಾಕರ್ಸ್ ಯಾರು ಅಂತ ಗೊತ್ತಾಗದಿದ್ರು ಅವರು ಎಲ್ಲಿಂದ ಬಂದರು ಅಂತ ಒಂದು ಸಣ್ಣದಾದ ಸುಳಿವಾದರೂ ಬಿಟ್ಟಿರ್ತಾರೆ. ನಾವು ಡಿಜಿಟಲ್ ಫುಟ್ ಪ್ರಿಂಟ್ ಅಥವಾ I P address check ಮಾಡಬಾರ್ದೇಕೆ ಅಂತ ಹೇಳಿದ್ಲು. ಅರ್ಜುನ್ ಅವಳನ್ನು ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ. ಇದೆಲ್ಲ ನಿನಗೇ ಗೊತ್ತು, ನೀನು ಏನು ಓದಿದೀಯಾ ಅಂತ. ದೀಕ್ಷಿತಾ ನೇರವಾಗಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾಳೆ, ನಾನು M S C forensic science ಮಾಡಿದ್ದೇನೆ ಮಾಮ ಅಂತ. ಅರ್ಜುನನ ಬಾಯಿಯಿಂದ ಕೇವಲ ಒಂದು ಶಬ್ದ ಹೊರಬಂತು, ಏನು ಅಂತ. ಕತೆ ಮುಂದುವರಿಯುತ್ತೆ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋಕ್ಕೆ ದುಡ್ಡು ಕೊಡಬೇಕಾಗಿಲ್ಲ. ದಯವಿಟ್ಟು ಮೆಂಬರ್ಶಿಪ್ ತೊಗೊಂಡಿರೋರು ನೆನ್ಪಿಟ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ. ಕತೆ ಬಂದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಮುಂಚಿತವಾಗಿ ನಿಮ್ಮ ಎಲ್ಲ ಕತೆಗಳು ಸಿಗುತ್ತೆ.